ಅಬಕಾರಿ ಇಲಾಖೆಯ ಹಲವಾರು ಸಮಸ್ಯೆಗಳ ಕುರಿತು ಸತತವಾಗಿ 4-5 ದಿನಗಳ ಕಾಲ ನಮ್ಮ ಹೋರಾಟದಲ್ಲಿ ಭಾಗಿಯಾಗಿ ಅತ್ಯಂತ ಶ್ರಮವಹಿಸಿ ಯಶಸ್ವಿಗೆ ಕಾರಣವಾದ ಎಲ್ಲ ನನ್ನ ಪದಾಧಿಕಾರಿಗಳಿಗೆ ಹೃದಯಪೂರ್ವಕ ಧನ್ಯವಾದಗಳು. ನಮ್ಮ ಹೋರಾಟದಿಂದ 3 ತಾಲೂಕುಗಳಲ್ಲಿ ಬದಲಾವಣೆ ತಂದಿರುವುದು ನಮ್ಮ ಸಂಘಟನೆಗೆ ತಂದ ಜಯ. ಜೈ ಭೀಮ್.
ಅಕ್ರಮವಾಗಿ ಮದ್ಯಪಾನ ಅಂಗಡಿಗಳನ್ನು ಈ ಕೂಡಲೇ ತೆರವುಗೊಳಿಸಲೇಬೇಕು. ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಇನ್ನಿತರ ಸಮುದಾಯಗಳು ವಾಸ ಮಾಡುವ ಪ್ರದೇಶಗಳಲ್ಲಿ ಅಂಗಡಿ ಮುಖಂಡಗಳನ್ನು ಈ ಕೂಡಲೇ ತೆರವುಗೊಳಿಸಲೇಬೇಕು. MRP ದರಕ್ಕಿಂತ ಅಧಿಕ ಬೆಲೆಯಲ್ಲಿ ಮಾರಾಟ ಮಾಡುವುದು ಈ ಕೂಡಲೇ ತಡೆ ಹಿಡಿಯಲೇಬೇಕು. ಅಕ್ರಮವಾಗಿ ಹಣ ಗಳಿಕೆ ಮಾಡತಕ್ಕಂಥ ಬಾರ್ ಮಾಲೀಕರ ಮೇಲೆ ಈ ಕೂಡಲೇ ಕಾನೂನು ಕ್ರಮ ಕೈಗೊಳ್ಳಲೇಬೇಕು. ಬೇಕೇ ಬೇಕು. ಬೇಕೇ ಬೇಕು. ಜಿಂದಾಬಾದ್, ಜಿಂದಾಬಾದ್. ಅಕ್ರಮವಾಗಿ ಮದ್ಯಪಾನ ಮಾಡುವುದನ್ನು ಈ ಕೂಡಲೇ ನಿಲ್ಲಿಸಲೇಬೇಕು. ಅಕ್ರಮವಾಗಿ ಮದ್ಯ ಮಾರಾಟ ಮಾಡುವುದನ್ನು ಈ ಕೂಡಲೇ ನಿಲ್ಲಿಸಲೇಬೇಕು. ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಇನ್ನಿತರ ಸಮುದಾಯಗಳು ವಾಸ ಮಾಡುವ ಪ್ರದೇಶದಲ್ಲಿ ಈ ಕೂಡಲೇ ಅಂಗಡಿಗಳನ್ನು ತೆರವುಗೊಳಿಸಲೇಬೇಕು. ಬೇಕೇ ಬೇಕು. ಬೇಕೇ ಬೇಕು. ಜಿಂದಾಬಾದ್, ಜಿಂದಾಬಾದ್. ಜಿಂದಾಬಾದ್, ಜಿಂದಾಬಾದ್. ಅಕ್ರಮವಾಗಿ ಮದ್ಯ ಮಾರಾಟ ಮಾಡುವುದು ಈ ಕೂಡಲೇ ತಡೆಯಲೇಬೇಕು. MRP ದರಕ್ಕಿಂತ ಅಧಿಕ ಬೆಲೆಯಲ್ಲಿ ಮಾರಾಟ ಮಾಡುವುದು ಈ ಕೂಡಲೇ ನಿಲ್ಲಿಸಲೇಬೇಕು. MRP ದರಕ್ಕಿಂತ ಅಧಿಕ ಬೆಲೆಯಲ್ಲಿ ಮಾರಾಟ ಮಾಡುವ ಬಾರ್ ಮಾಲೀಕರ ಮೇಲೆ ಈ ಕೂಡಲೇ ಕಾನೂನು ಕ್ರಮ ಕೈಗೊಳ್ಳಲೇಬೇಕು. ಯಾವುದೇ ಸಮಸ್ಯೆ ಮತ್ತು ಇವು ಬೇಡಿಕೆಗಳಿಗೆ ಈಡೇರು ಸ್ಪಂದನೆ ಕೊಡುವ ಅಧಿಕಾರಿಗಳಿಗೆ ಧಿಕ್ಕಾರ. ಯಾವುದೇ ಸಮಸ್ಯೆಗಳಿಗೆ ಸ್ಪಂದನೆ ಕೊಡದ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಧಿಕ್ಕಾರ. ಯಾವುದೇ ಸಮಸ್ಯೆಗಳಿಗೆ ಸ್ಪಂದನೆ ಕೊಡದ ಅಧಿಕಾರಿಗಳಿಗೆ ಧಿಕ್ಕಾರ. ಬೇಕೇ ಬೇಕು.
ಬೇಕೇ ಬೇಕು.
ಅಲ್ಲಿ ಮುಂದೆ ನಿಂತ್ಕೋಗು.
ಅಕ್ರಮವಾಗಿ ಮದ್ಯ ಮಾರಾಟ ಮಾಡುವುದು ಈ ಕೂಡಲೇ ತಡೆಹಿಡಿಯಲೇಬೇಕು. ಅಕ್ರಮವಾಗಿ ಮದ್ಯ ಮಾರಾಟ ಮಾಡತಕ್ಕಂಥ ಬಾರ್ ಮಾಲೀಕರ ಮೇಲೆ ಈ ಕೂಡಲೇ ಕಾನೂನು ಕ್ರಮ ಕೈಗೊಳ್ಳಲೇಬೇಕು. ಅಕ್ರಮವಾಗಿ ಮದ್ಯ ಮಾರಾಟ ಮಾಡತಕ್ಕಂಥ ಬಾರ್ ಮಾಲೀಕರ ಮೇಲೆ ಈ ಕೂಡಲೇ ಕಾನೂನು ಕ್ರಮ ಕೈಗೊಳ್ಳಲೇಬೇಕು. ಜಿಂದಾಬಾದ್, ಜಿಂದಾಬಾದ್. ಜಿಂದಾಬಾದ್, ಜಿಂದಾಬಾದ್. ಜಿಂದಾಬಾದ್, ಜಿಂದಾಬಾದ್. ಜಿಂದಾಬಾದ್.
ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಭೀಮವಾದ ಜಿಲ್ಲಾ ಸಮಿತಿ ಕೊಪ್ಪಳ ಮತ್ತು ತಾಲೂಕು ಸಮಿತಿ ಗಂಗಾವತಿ, ಕಾರಟಗಿ ಮತ್ತು ಕನಕಗಿರಿ ತಾಲೂಕುಗಳು ಸಂಬಂಧಿಸಿದಂತೆ ಮತ್ತು ನಮ್ಮ ಸಂಘಟನೆಯ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ MC Narayana sir ಅವರ ಆದೇಶದ ಮೇರೆಗೆ ಮತ್ತು ಸಂಸ್ಥಾಪಕರಾಗಿರ್ತಕ್ಕಂಥ ಪರಶುರಾಮ್ ನೀಲ್ನಾಯ್ಕ ಅವರ ಆದೇಶದ ಮೇರೆಗೆ ಇವತ್ತು ರಾಜ್ಯ ಸಮಿತಿ ಮತ್ತು ರಾಜ್ಯ ಸಂಘಟನಾ ಸಮಿತಿಯವರು ಮತ್ತು ಆದೇಶದ ಮೇರೆಗೆ ಇವತ್ತು ನಮ್ಮ ಮೂರು ಅವಳಿ ತಾಲೂಕುಗಳಲ್ಲಿ, ಮೂರು ತಾಲೂಕುಗಳಲ್ಲಿ ಇವತ್ತೇನು ಅಕ್ರಮವಾಗಿ ಮದ್ಯ ಮಾರಾಟ ಮಾಡುವುದನ್ನ ತಡೆ ಹಿಡಿಯುವಂತೆ ಮತ್ತು MRP ದರಕ್ಕಿಂತ ಅಧಿಕ ಬೆಲೆಯಲ್ಲಿ ಮಾರಾಟ ಮಾಡುವುದನ್ನ ಈ ಕೂಡಲೇ ತಡೆ ಹಿಡಿದು ಇವತ್ತು ಸರ್ಕಾರದ ಆದೇಶದ ಪ್ರಕಾರ ಇವತ್ತೇನಿದೆ ಅದ್ರ ಪ್ರಕಾರ ಇವತ್ತು ಎಲ್ಲಾ ಬಾರುಗಳಲ್ಲಿ ಬೋರ್ಡ್ಗಳನ್ನ ಅಳವಡಿಕೆ ಮಾಡೋದ್ರ ಮುಖಾಂತರ ಇವತ್ತು MRP ದರದಲ್ಲಿ ಮಾರಾಟ ಮಾಡ್ಬೇಕಂತ ಹೇಳಿ ಬಾರ್ ಮಾಲೀಕರ ವಿರುದ್ಧ ಮತ್ತು ಸಂಬಂಧಪಟ್ಟ ಅಧಿಕಾರಿಗಳ ವಿರುದ್ಧ ಇವತ್ತು ನಾವು ಉಗ್ರವಾದ ಹೋರಾಟ ಮತ್ತು ಪ್ರತಿಭಟನೆ ಮೂಲಕ ಈ ಒಂದು ಧರಣಿಯನ್ನ ಸುಮಾರು 11ನೇ ತಾರೀಕಿನಿಂದ ಇವತ್ತಿಗೂ 4 ದಿನಗಳವರೆಗೆ ಸತತವಾಗಿ ನಾವು ಹೋರಾಟವನ್ನ ಮಾಡ್ತಾ ಇದ್ದೀವಿ. ಹಾಗಾಗಿ ಸಂಬಂಧಪಟ್ಟ ಅಧಿಕಾರಿಗಳಲ್ಲಿ ನಾವು ಸಮಸ್ಯೆ ಮತ್ತು ಬೇಡಿಕೆಗಳನ್ನ ಕೇಳೋದೇನಪ್ಪ ಅಂತಂದ್ರೆ, ಮೂರು ತಾಲೂಕುಗಳ ಗಂಗಾವತಿ, ಕಾರಟಗಿ ಮತ್ತು ಕನಕಗಿರಿ ತಾಲೂಕುಗಳಲ್ಲಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಇನ್ನಿತರ ಸಮುದಾಯಗಳು ವಾಸ ಮಾಡತಕ್ಕಂಥ ಪ್ರದೇಶಗಳಲ್ಲಿ ಇವತ್ತು ಮದ್ಯಪಾನದ ಅಂಗಡಿಗಳು ಅತಿ ಹೆಚ್ಚು ನಾಯಿ ಕೊಡೆಗಳಂತೆ ಇವತ್ತು ಎದ್ದು ಕುಂತಾವು. ಅವುಗಳನ್ನೆಲ್ಲ ಇವತ್ತು ನೀವು ತೆರವುಗೊಳಿಸ್ತಕ್ಕಂಥ ಕೆಲಸ ಮಾಡಬೇಕು. ಇವತ್ತು ಏನಾಗಿದೆ ಸಮಸ್ಯೆಪ್ಪ ಅಂತಂದ್ರೆ, ಇವತ್ತು ಹಳ್ಳಿ ಹಳ್ಳಿಗಳಲ್ಲಿ ಮತ್ತು ವಾರ್ಡ್ ವಾರ್ಡ್ಗಳಲ್ಲಿ ಪ್ರತಿ ಒಂದು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಅತಿ ಹೆಚ್ಚು ಅಂಗಡಿ ಮುಗ್ಗಟ್ಟುಗಳು ಇರುವುದರಿಂದ ಈ ಎಣ್ಣೆ ಎಂಬ ಮದ್ಯಪಾನ 24x ಸಿಗುವಂತ ಒಂದು ಎಣ್ಣೆ ಮದ್ಯಪಾನವಾಗಿದೆ. ಹಾಗಾಗಿ ಇದಕ್ಕೆ ಯುವಕರು ಮತ್ತು ಮಾಡಬೇಕು. ಇಲ್ಲಪ್ಪ ಅಂದ್ರೆ ಮುಂದಿನ ದಿನಮಾನಗಳಲ್ಲಿ ಗಂಗಾವತಿ ಬಂದ್ ಕರೆ ಕೊಡುವ ಮೂಲಕ ಗಂಗಾವತಿ ಬಂದ್ ಕರೆಗೆ ನೀವು ಸ್ಪಂದನೆ ಕೊಟ್ಟಿಲ್ಲಪ್ಪ ಅಂದ್ರೆ ನಮ್ಮ ಎಲ್ಲ ರಾಜ್ಯಾಧ್ಯಕ್ಷರು ಮತ್ತೆ ರಾಜ್ಯ ಸಂಘಟನಾ ಸಂಚಾಲಕರಿಗೆಲ್ಲ ಕರೆ ಕೊಟ್ಟು ಮುಂದೊಂದು ದಿನ ನಾವು ಕೊಪ್ಪಳ ಬಂದ್ ಕರೆಗೂ ನಾವು ಕೊಡ್ತೀವಿ ಅಂತ ಹೇಳಿ ಈ ಮೂಲಕ ಅಧಿಕಾರಿಗಳಿಗೆ ಎಚ್ಚರ ಕೊಡ್ತಿದ್ದೇವೆ. ಜನರಿಗೆ ನೆಮ್ಮದಿ ಜೀವನಕ್ಕೆ ಅವಕಾಶ ಮಾಡಿಕೊಡ್ರಿ. ಇವತ್ತ ಏನಾಗಿ ಜನರಿಗೆ ಯಾಕೆ ಬದುಕಕ್ ಬಿಡ್ತಾ ಇಲ್ಲ? ಕುಡ್ಸಿ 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 ಅವ್ರನ್ನ ಹಿಂಗೆ ಎಲೆಕ್ಷನ್ ಬಂದ್ರೆ ಕುಡಿಸ್ತೀರಿ, ಹಬ್ಬ ಬಂದ್ರೆ ಕುಡಿಸ್ತೀರಿ, ಪ್ರತಿಯೊಂದು ಯಾವುದೇ ಕಾರಣ ಬೇಕಾಗಿತ್ತು ಕುಡಿಯಕ. ಹಂಗಾಗಿ ಇವತ್ತು ನಮ್ಮ ಸಮುದಾಯಗಳು ಎಲ್ಲಿ ಉಳಿಬೇಕು ಅಲ್ಲೇ ಉಳಿದಿದ್ದಾರ, ಎಲ್ಲಿ ಡೆವಲಪ್ಮೆಂಟ್ ಆಗ್ಬೇಕು ಅಲ್ಲೇ ಹಾಗೆ ನೀವು ಆಗ್ತಾ ಇದ್ದೀರಿ. ನಮ್ಗೆ ಯಾಕೆ ಇವತ್ತು ಸಮಾಜದ ಮುಖ್ಯವಾಹಿನಿಗೆ ಬರಕ ನೀವು ಬಿಡ್ತಾ ಇಲ್ಲ? ನಿಮ್ದೇನು ಹುನ್ನಾರ ಅನ್ನೋದು ನಮ್ಗೆಲ್ಲ ಅರ್ಥ ಆಗ್ತದೆ. ಇವತ್ತು ನೀವು ಎಚ್ಚೆತ್ಕೊಂಡು ಇವೆಲ್ಲವನ್ನ ತಡೆ ಹಿಡಿಯುತ್ತ ಕೆಲಸ ನೀವು ಮಾಡ್ಬೇಕಂತ ಹೇಳಿ ಈ ಮೂಲಕ ಅಧಿಕಾರಿಗಳಿಗೆ ಮತ್ತು ಸಂಬಂಧಪಟ್ಟ ಎಲ್ಲಾ ಇಲಾಖೆಗಳಿಗೆ ನಾನು ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಜೈ ಭೀಮ್, ಜೈ ಪ್ರಬುದ್ಧ ಭಾರತ್. ಎಲ್ಲ ಬಲಿಪಶು ಆಗ್ತಿದ್ದಾರೆ, ಕುಟುಂಬಗಳು ಬೀದಿ ಪಾಲಾಗ್ತಿದ್ದಾವೆ. ಎಷ್ಟೋ ಮಕ್ಕಳು ಇವತ್ತು, ಎಷ್ಟೋ ಯುವಕರು ಅನಾರೋಗ್ಯದಿಂದ ನರಳಿ ಇವತ್ತು ಕಿಡ್ನಿಗಳನ್ನ ಕಳ್ಕೊಂಡು ಇವತ್ತು ಚಿಕ್ಕ ಚಿಕ್ಕ ವಯಸ್ಸಿನಲ್ಲೇ ಪ್ರಾಣಗಳನ್ನ ಕಳೆದುಕೊಳ್ಳತಕ್ಕಂಥ ಪರಿಸ್ಥಿತಿ ಉದ್ಭವ ಆಗಿದೆ. ಹಾಗಾಗಿ ಅಧಿಕಾರಿಗಳು ಯಾರಿಗೆ ಬಗ್ಗಲಾರದೆ, ಯಾವ ರಾಜಕಾರಣಿಗಳಿಗೆ ಬಗ್ಗಲಾರದೆ, ಯಾವ ಪ್ರಭಾವಿ ವ್ಯಕ್ತಿಗಳಿಗೆ ಬಗ್ಗಲಾರದೆ ಇವತ್ತು ನಾವು ಕೊಡ್ತಕ್ಕಂಥ ತೆರಿಗೆ ಅಮೌಂಟ್ ಅಲ್ಲಿ ನಿಮಗೆ ಸ್ಯಾಲರಿ ಕೊಡ್ತಾ ಇದೀವಿ. ಜನರ ಪರವಾಗಿ ನೀವು ಕೆಲಸ ಮಾಡ್ಬೇಕಾಗೈತೆ. ಜನರಿಗೆ ಅನ್ಯಾಯ ಆಗ್ತಾ ಇದೆ, ದೌರ್ಜನ್ಯ ಆಗ್ತಾ ಇದೆ, ದಬ್ಬಾಳಿಕೆಗಳು ಆಗ್ತಾ ಇದಾವ, ಇವತ್ತು ಗಲಾಟೆಗಳು ಹೆಚ್ಚಾಗ್ತಾ ಇದಾವ, ಇವತ್ತು ಎಲ್ಲೆಂದರಲ್ಲಿ ಯುವಕರು ಸತ್ತು ಹೋಗ್ತಾ ಇದಾರೆ, ಆಕ್ಸಿಡೆಂಟ್ಗಳು ಆಗ್ತಾ ಇದಾವ, ಕುಡಿದು ಕುಡಿದು ಗಾಡಿಗಳು ಓಡಿಸ್ತಾ ಇದಾರೆ. ಇವತ್ತು ಹಲವಾರು ಸಮಸ್ಯೆಗಳು ನಿಮ್ ಕಣ್ಣೆದುರಿಗೆ ಕಂಡರು ಕಾಣದಂತೆ ಇವತ್ತು ನೀವು ಕಿವಿ ಮುಚ್ಕೊಂಡು ಕಣ್ಣು ಮುಚ್ಕೊಂಡು ಕುಳಿತುಕೊಂಡಿದ್ರಿ, ಅದನ್ನ ನಾವು ಸಹಿಸಲ್ಲ. ಹಾಗಾಗಿ ಇವತ್ತೇನ ಅಂಗಡಿ ಮುಗ್ಗಟ್ಟುಗಳು ನೀವು ಊರು ಎಂಟ್ರೆನ್ಸ್ ನೀವು ಪ್ರೆಸೆಂಟ್ ಹೋತಪ್ಪ ಅಂದ್ರೆ ಅಲ್ಲಿ ಹತ್ತಾರು ಅಂಗಡಿಗಳು ಇವತ್ತು ಹಳ್ಳಿಗಳಲ್ಲಿ ಕಾಣ್ಬೋದು. ಅಂತ ಅಂಗಡಿಗಳು ನೀವು ತೆರವುಗೊಳಿಸ್ಬೇಕಾಗೈತೆ. ಇವತ್ತ ಏನಾಗಿದೆಪ್ಪ ಅಂತಂದ್ರೆ ಇವತ್ತು ಪರಿಶಿಷ್ಟ ಜಾತಿಗಳೇ ಅತಿ ಹೆಚ್ಚು ವಾಸ ಮಾಡ್ತಕ್ಕಂಥ ಪ್ರದೇಶದಲ್ಲಿ ಅಂಗಡಿಗಳು ಹೆಚ್ಚಾಗಿ ಹೋಗ್ಯವು. ಹಾಗಾಗಿ ಒಬ್ಬ ಮನುಷ್ಯ ದಿನಗೂಲಿ ಇವತ್ತು ಏನಾಗಿದೆಪ್ಪ ಅಂತಂದ್ರೆ ಕೂಲಿ ಕಾರ್ಮಿಕರು, ದೀನ ದಲಿತರು, ಶೋಷಿತ ಸಮುದಾಯಗಳು, ಬುಡಕಟ್ಟು ಜನಾಂಗದವರು, ಈ ತುಳಿತಕ್ಕೊಳಗಾಗಿರ್ತಕ್ಕಂಥ ಸಮುದಾಯಗಳೇ ಇವತ್ತು ಈ ಒಂದು ಮದ್ಯಪಾನದಕ್ಕೆ ವ್ಯಸನಕ್ಕೆ ಹಾಳಾಗಿ ಹೋಗಿದ್ದಾರೆ. ಹಾಗಾಗಿ ಇವ್ರಿಗೆಲ್ಲ ಇವತ್ತು ಮುಖ್ಯವಾಹಿನಿಗೆ ಬರ್ಬೇಕಪ್ಪ ಅಂದ್ರೆ ಇವನ್ನೆಲ್ಲ ನೀವು ಬಂದ್ ಮಾಡ್ತಕ್ಕಂಥ ಕೆಲಸ ಮಾಡ್ಬೇಕಾಗೈತೆ. ನಿಮ್ಮ ಕುತಂತ್ರ ಬುದ್ಧಿಗಳು ನಮ್ಗೆಲ್ಲ ಅರ್ಥ ಆಗ್ತಾ ಇದಾವ. ಪ್ರಭಾವಿ ವ್ಯಕ್ತಿಗಳು ಯಾರೇ ಇರ್ಲಿ ಅವರಿಗೆ ಕಾನೂನು ಶಿಕ್ಷೆ ಆಗ್ಬೇಕು. ಇವತ್ತು ಏನಾಗಿದೆಪ್ಪ ಅಂದ್ರೆ ಅವ್ರನ್ನ ಇವು ಶೋಷಿತ ಸಮುದಾಯಗಳು ಇವರು ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಎಲ್ಲಾ ಕ್ಷೇತ್ರಗಳಿಂದ ಹಿಂದುಳಿಬೇಕು. ಇವ್ರು ಕುಡಿದು ಕುಡಿದು ಇಲ್ಲೇ ಇರ್ಬೇಕು, ನಾವೆಲ್ಲ ಇವ್ರನ್ನ ಆಳ್ಬೇಕನ್ನೋ ಒಂದು ಹುನ್ನಾರ ಇವತ್ತು ನಮ್ಗೆಲ್ಲ ಕಣ್ಮುಂದೆ ಕಾಣ್ತಾ ಇದೆ. ಹಾಗಾಗಿ ಇದು ಎಲ್ಲವನ್ನ ನೀವು ಬಂದ್ ಮಾಡ್ತಕ್ಕಂಥ ಕೆಲಸ ಮಾಡ್ಬೇಕು ಅಂತ ಹೇಳಿ ಈ ಮೂಲಕ ಅಧಿಕಾರಿಗಳಿಗೆ ಎಚ್ಚರಿಕೆ ಕೊಡ್ತಾ ಇದೀವಿ. ಇವತ್ತು ನಮ್ಮ 3 ತಾಲೂಕುಗಳಲ್ಲಿ 51 ಬಾರುಗಳು ಇವತ್ತು ನಮ್ಮ ಲೈಸೆನ್ಸ್ ತೆಗೆದುಕೊಂಡ ಕೆಲಸ ಮಾಡ್ತಾ ಇದಾರೆ. 51 ಬಾರುಗಳಲ್ಲಿ ಯಾವುದೇ ಇವತ್ತು MRP ಬೋರ್ಡ್ಗಳನ್ನ ಹಾಕಿಲ್ಲ. ಏನ್ ಕೆಲಸ ಮಾಡ್ತಾ ಇದಾರೆ ಅಧಿಕಾರಿಗಳಿಗೆ ಅಂತೇಳಿ ಇವತ್ತು ನಾವು ಪ್ರಶ್ನೆ ಮಾಡ್ಬೇಕಾಗೈತೆ. ಬಾರ್ ಮಾಲೀಕರು ಯಾಕೆ MRP ದರಕ್ಕಿಂತ ಅಧಿಕ ಬೆಲೆಯಲ್ಲಿ ಮಾರಾಟ ಮಾಡ್ತಾ ಇದಾರ? ಅವ್ರ ಮೇಲೆ ಇವತ್ತಿನವರೆಗೆ ಇವತ್ತು ಎಷ್ಟು ವರ್ಷಗಳ ಕಾಲ ನಾವು ಸುಮಾರು 7-8 ವರ್ಷಗಳ ಕಾಲ ಈ ಒಂದು ಉಗ್ರವಾದ ಹೋರಾಟ ಮತ್ತು ಧರಣಿ ಮುಖಾಂತರ ಇವತ್ತು ಮನವಿಗಳನ್ನು ಸಲ್ಲಿಸಿದ್ವಿ. ಯಾವುದೇ ಮನವಿ ಮತ್ತು ಹೋರಾಟಕ್ಕೆ ನೀವು ಸ್ಪಂದನೆ ಕೊಡ್ತಾ ಇಲ್ಲ. ಹೋರಾಟಗಾರರಿಂದ ಬಿಟ್ಟಿದ್ದಾರೆ ಅಂತ ಹೇಳಿ ತಿಳ್ಕೊಂಡಿದ್ದೀರಾ. ಅವ್ರು ತಮ್ಮ ಆಹಾರಕ್ಕೋಸ್ಕರ, ತಮ್ಮ ತಿಪ್ಪಕ್ಕೋಸ್ಕರ ಬಂದ್ ಮಾಡಿ ಹೋಗ್ತಾರ ಹೋರಾಟ. ಇದೇನು ಇವತ್ತು ಕೊಡ್ತಾರ ನಾಳೆ ಹೋಗ್ತಾರ ಅಂತ ನೀವು ತಿಳ್ಕೊಂಡಿರ್ಬೋದು. ನಮ್ಮ ಸಂಘಟನೆ ಭೀಮವಾದ ಆ ತರದಲ್ಲ. ಇಡೀ ರಾಜ್ಯದಲ್ಲಿ ಎಲ್ಲಾ ಜಿಲ್ಲೆಗಳಲ್ಲಿ, ಎಲ್ಲಾ ತಾಲೂಕುಗಳಲ್ಲಿ, ಎಲ್ಲಾ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ನಮ್ಮ ಭೀಮವಾದದ ಸಂಘಟನೆಯ ಹುಲಿಗಳಂತೆ ಇವತ್ತು ಎದ್ದು ನಿಂತ್ಕೊಂಡಾರ. ನಾವು ಇಲ್ಲಿಗೆ ಸುಮ್ನೆ ಬಿಡಲ್ಲ. ನೀವು ಇಲ್ಲಿಗೆ
ಇಂದ ಇವತ್ತು ಈ ದೇಶದಲ್ಲಿ ಆಗಿರ್ತಕ್ಕಂಥ ಅನಾಹುತಗಳಿಗೆ ಈ ಸಾರ ಎಂಬ ಮದ್ಯ ಬಹಳ ಕಾರಣ ಆಗಿದೆ. ಹಾಗಾಗಿ ಇವತ್ತು ಈ ದೇಶದಲ್ಲಿ ಆಗಿರ್ತಕ್ಕಂಥ ಹಲವಾರು ಘಟನೆಗಳಲ್ಲಿ ಇದು ಒಂದು ಮೇನ್ ಸಬ್ಜೆಕ್ಟ್ ಇದು. ಯಾಕಂತಂದ್ರೆ ಇವತ್ತು ಕಿರಿಯ ವಯಸ್ಸಿನಲ್ಲಿ ಮದ್ಯ ಮಾರಾಟಕ್ಕೆ, ಮದ್ಯಕ್ಕೆ ತುತ್ತಾಗಿರ್ತಕ್ಕಂಥ ಬಡ ಜೀವಿಗಳ ಕಷ್ಟ ನೋಡ್ತಾ ಬಂತಂತಂದ್ರೆ ಇವತ್ತು ಎಲ್ಲಿ ಬೇಕು ಗಲ್ಲಿ ಗಲ್ಲಿಯಲ್ಲಿ ಓಣಿ ಓಣಿಯಲ್ಲಿ ಸಿಗ್ತಕ್ಕಂಥ ಈ ಮದ್ಯ ಮಾರಾಟವನ್ನು ಆದಷ್ಟು ಈ ಹಾವಳಿ ಹೆಚ್ಚಾಗಿ ಇವಾಗ ತಡೆ ಹಿಡಿಬೇಕಂತ ಇವತ್ತು ಅಧಿಕಾರಿ ಹತ್ರ ನಾವು ಕೇಳ್ಕೊಳ್ತಾ ಇದೀವಿ, ಒತ್ತಾಯ ಕೂಡ ಮಾಡ್ತಾ ಇದೀವಿ. ಇದು ಇಲ್ಲಿಗೆ ಮುಗಿದೆ ಹೋದ್ರೆ ಮುಂದೊಂದು ದಿವಸ ಜಿಲ್ಲಾ ಮಟ್ಟದಲ್ಲಿ ಕೊಪ್ಪಳ ಜಿಲ್ಲಾ ಬಂದ್ ಕರೆಯನ್ನು ಕೊಟ್ಟು ಅತಿ ಹೆಚ್ಚು ಸಂಖ್ಯೆಯಲ್ಲಿ ಹೋರಾಟವನ್ನು ಮಾಡಿ ನಾವು ಮುಂದೆ.